ಅಬ್ಬಾ, ಏನ್ ಮರಗಳಿವು, ಭಾನ್ ಮುಟ್ಟುತ್ತಿವೆ. ಭೀಮ ವೃಕ್ಷಗಳು. ಬಟ್ಟೆ ದೋಲದಿ ಮುಳ್ಪಳುವ ದೋಲ್ ನುರ್ಗಿ ನುರ್ಗಿ ಪರಿದು ಚೂರಾದು ದುಡ್ಡುದೆಲ್ಲವು. ಅಬ್ಬಾ, ಎಂತಪ್ಪ ಪೇರಳವಿದು. ಆರ್ಯ, ಆರ್ಯ, ಇತ್ತಲಿತ್ತಲ್ ಎಡಕ್ಕೆ ತಿರುಗಿಂ, ಆ ವೇತ್ರ ಪುಂಜದ ದಕ್ಷಿಣಕ್ಕೆ ಅಂತದ್ದು ಅದರದ್ದು ಅತ್ತ ಕೊರಕಲ್. ಹಾ, ಅದೇ ಬಟ್ಟೆ. ಬನ್ನಿಂ ಬನ್ನಿಂ, ಅಪ್ಪುದಪ್ಪುದು. ಬನ್ನಿ ಬನ್ನಿ.
ಬಟ್ಟೆ ಇರದಡೆ ಬಟ್ಟೆ ಅರಸುತ್ತಿರ್ಪೈ ವತ್ಸ, ಪುಟ್ಟು ಗುಣಮದು ನಿನಗೆ. ಚಿಹ್ನೆ ಯಾವುದು ಮಿಲ್ಲಿ ತೋರದೆಯೇ ನರಚರಣ ಸಂಚಾರದ. ಬಿಸಿಲ್ ಮಡಿಯಿಡಲ್ ಕುತಿರ್ಪುದಿ ಪುಳುವೆಡೆಯ ಕಾಲ್ಗಲ್ ತಲೆಯ ಮೂಳ್ಮನದ ಮುನಿಸಿ ಗಂಜಿ. ಏನ್ ವಿಧಿಯ ಮೆಳೆಗಳ್, ಏನ್ ಉಗ್ರ ಕಂಟಕದ ವೇತ್ರ ಪುಂಜಗಳ್, ಏನ್ ತುರುಚಿಪಳು ಕಾಲು ಊದುತ್ತಿರ್ಕುಂ. ಆ ನೀರಿನೆಡೆ ತನ್ಪಲೋಳ್ ಜಿಗಣೆಗಳ್, ಬತ್ತಿ ಬೀರುವವು ನೆತ್ತರುಣಿಗಳ್. ಎಂತುಂ ನೆಲ್ಬಟ್ಟೆಗಳೇ ತಂದೆ ನೀನೆನ್ನನ್ ಪರಿವಾರಮಂ ಕರೆತರ್ಪೆಮೆಂದೊಡೆ ಬೇಡಮೆಂದವರನ್ ದೂರದ ಮನೆಯಂಚಿನೊಳೆಯೇ ತೊರೆದೆ. ಈಗಲ್ ಬಟ್ಟೆಗೆಟ್ಟು ಬಟ್ಟೆ ಇರದಡೆ ಬಟ್ಟೆ ಅರಸುತ್ತಿರ್ಪೈ ವತ್ಸ, ಪುಟ್ಟೊಡನೆ ಬಂದು ದಲ್ತುದೇ ನಿನಗೆ ವಕ್ರ ವರ್ತಮ.
ತಾಕ್ಷರದಿ ಕೆತ್ತುವೆನೆಂದು ಪೇಳ್ದು ಇದೇನ್ ಗೈದಿರಿ ಆಚಾರ್ಯ?
ಈಗೇನ್ ಮಾಡ್ಪುದು?
ಈಗೇನ್ ಮಾಡ್ಪುದು? ಈಗೇನ್ ಮಾಡ್ಪುದು? ದಕ್ಷಿಣೆ ದಕ್ಷಿಣೆ ದಕ್ಷಿಣೆ
ದಕ್ಷಿಣೆ ಯಾವತ್ತು ದಕ್ಷಿಣೆ?
ದಕ್ಷಿಣೆಗೆ ದಕ್ಷಿಣದ ಪೆರ್ಬೆರಳ್.
ಬೆರಳ್.
ಆ ಬಿಯದನ ಪೆರ್ಬೆರಳ್ ಕತ್ತರಿಸಿ ತನ್ನಿ ಆಚಾರ್ಯ.
ಆರ್ಯ, ಆರ್ಯ,
ಅಶ್ವತ್ಥಾಮ, ಏನಿದಿ ತೂರ್ಯಾರಾವ?
ಆ ಕೇಳ್ದುದು ಏಕಲವ್ಯನ ಕಾವಲ್ ಕಹಳೆ ಸಾರುತ್ತಿದೆ, ನಾವು ಬಂದುದನ್.
ಎಂತರಿತು ರಾಮ್ ಬಂದುದನ್?
ಮರ ಮರ ಏರಿರ್ಪರವನ ಕಾವಲ ಫಲುವದೋಳ್ ಬಟ್ಟೆ ಎರಿಸುತ್ತಾ ಸಾಗುತ್ತಿರಲ್.
ನಿಲ್ ಮುಂಬರೆಯದಿರ್,
ಹಳಕೆ ಗಂಟಚ್ಚರಿಗೆ ನಿಂದು ಸುತ್ತು ನೋಡಿದೆನೆ. ಕಂಡೆ ನಿಲಾರುಮನ್ ತನಿಗೆ ಸೋಜಿಗ ಬಿಡುತ್ತೆ ಒಂದೆರಡು ಪೆಜ್ಜೆ ಪರಿತುದೇ ತಡಂ ಮತ್ತೆ
ನಿಲ್ ಮುಂಬರೆಯದಿರ್ ಪರಿಯ ಪೆಣನಪ್ಪೆನೇನ್.
ಬಿಲ್ಗೆ ಬಾಣಂ ಪೂಡಿ ಸೆಲಸಲಣಿಯಾಗಿ ನಿಂದೆ. ನಾ ನಿಂದ ಬಳಿಯ ಪೆರ್ಮರನ ತಲೆಯೊಲೆದ ಸದ್ದಾಯ್ತು. ಕಣ್ಣೆತ್ತಿ ನೋಡಿ ಕಂಡೆ ಓರ್ವ ನಂಬಿಯದ ಬೀರನ ನೋಡುತ್ತೀರೆ ಮರ ನೆತ್ತಿಯಿಂದ ಚಂಡದೊಲ್ಲಿಳಿದನ್, ಕಿಲ್ಗೆ ನೆಗೆದನ್, ಬಳಿ ಸಾರ್ದನ್. ಆನೆ ಕೆಳೆಯೋ ಪಗೆಯೋ ಎನ್ನುತ್ತಾರ್ದನ್. ನಾನೆಂದೆ ಕೆಳಗೆ ಕೆಳೆ, ಪಗೆಗೆ ಪಗೆ. ಸಂತೋಷದಲ್ಲ ಏನೊಂದನ್ ಮೊಗಲಿ ಸುರಿಸಿ ಕೇಳ್ದನ್. ಆನೆ ಊರಿನ ಬರ್ಪ ಬಿಲ್ಲೋ ವಚರೇ. ಆನೆ ಊರ್ ಮೊದಲೆನಗೆ ತಿಳಿಯದಿರ್ತೊಡ ಮೊಡನೆ ಅರಿತೆ. ಆನೆ ಊರ್ ನಮ್ಮ ಹಸ್ತಿನಪುರಕ್ಕೆ ಕಾಡು ಹೆಸರೆಂದು. ಆನೆ ಊರ್ ನಾನವರ ಕಡೆಯವನ್ ಕೈ ಮುಗಿಯುತ್ತೆಂದನ್. ಬನ್ನಿಂ ಒಳ್ವಟ್ಟೆ ಕೊಯ್ದ ಪೆಣ್ ತಮ್ಮೊಡೆಯನ್ ಆಣೆ ಆಗಿರ್ಪುದೆ ಮಗೆ, ತಮ್ಮಡಿಯನ್ ಕಂಡೊಡನೆ ಕಲೆ ತರ್ಪುದೆಂದು. ಅಯ್ಯೋ, ನಾನೆಂದೆನ್ ಬಿಲ್ಲೋಜರಿಲಿಲ್ಲೈ ಕೆಳಗೆ ಕಣಿವೆಯೊಳಿರ್ಪನ್ ಪಳುವಟ್ಟೆ ತಪ್ಪಿದುದು. ನಾನವರನ್ನು ಹೊರ್ಕಡೆ ಕುಳ್ಳಿರಿಸಿ ಬಟ್ಟೇರಿಯರ್ಕೆಂದು ಬಂದೆನು. ಒಡನೆ ಸೊಂಟದಲ್ಲಿದ್ದ ಕೊಂಬನ್ ಬಾಯಿಗಿಟ್ಟು ಬನ ಮದಿವೆ ಊದಿದನ್. ಬೆಸಳೆಯಾದೋ ಮರ ಮರದ ಗಬ್ಬಂಗಳನಲ್ ಮೂಡಿ ಬಂದರ್ ಪಡೆ ಪಡೆಯ ವೇದನ್. ಬೆಸಸಿದನ್ ದಂಡಿಗೆ ಅಂದನ್ ತರಕ್ಕೆ ನಮ್ಮ ನದರಲ್ ಪೊತ್ತು ಮಳೆ ನೆತ್ತಿಗುಯ್ಯನ್. ಅವ ರಕ್ತ ಹೋದನ್, ನಾ ನಿತ್ತ ಬಂದೆ.
ನೀನವರಿಗೆ ತಾಣಮಿರ್ಪಡೆಯನ್ ಪೇಂದೆಯೇ?
ಪೇಳ್ದೆನ್.
ಅಂತ ಪೊಡಿ ನೀನ್ ಪಿಂತಿರುಗು ಬೀಡಿಂಗೆ, ನಾನು ಓರ್ವನೇ ಪೋದಪನ್. ಏಕಾಂತ ಮುಂದಿರ್ಪುದ ಏಕಲವ್ಯನ ಕೂಡೆ.
ಆರ್ಯ, ನಿಮ್ಮ ಏಕಾಂತಕಾನ್ ಭಂಗಮಂತಾರೆ ಒಳವಂದೊಡಂ ದೂರ ಮಿಲ್ಪೆನ್.
ಒಡನೆ ಒಂದೇನ್ ಮಾಡ್ಪೆ ನಡೆವುದನ್ ತಡೆವೆಯೇ? ಮೇನ್ ನೀನೆನಗೆ ಮೇಗಾವಲೆ, ನನ್ನನ್ನ ರಕ್ಷಿಸಬಲ್ಲೆನೈ?
ಇದೇನ್ ಆರ್ಯ ನೀ ವರ್ತನಂ? ಅಪ್ರಸನ್ನನಾಗಿರ್ಪನ್. ಆರ್ಯ, ನಿಮ್ಮನ್ ರಕ್ಷಿಸಲ್ ಕಾರಣೆನಿತು ಬಲ್ಲಿದನ್, ರಕ್ಷಿಸಲ್ ಕಲ್ತು ಸೇವಿಸಲ್ ಕೈತರ್ಪೆನ್.
ಕೈಂಕರ್ಯಕ್ಕಿರ್ಪನ ಏಕಲವ್ಯನ್, ನಡೆ ನೀನ್ ಪಿಂತಿರುಗಿ ಬೀಡಿಂಗೆ.
ಮುನಿಯದಿರಿ ಆಜ್ಞೆ, ತಮ್ಮ ಆಜ್ಞೆಯಂತೆ ಪೋದಪೆನ್.
ಅವರಿತ್ತಲೈ ತರ್ಪ ಮುನ್ನಮೇ ನೀನ್ ಪೋಪುದೊಳಿತು. ಕಂಡ ಮೇಲೆ ಮರಳಲಿ ಎನ್ನಿನ್ನನ್ ಏಕಲವ್ಯನ್. ಮಾಳ್ಪುದೆಲ್ಲವನ್ ಮಾಳ್ಪೆನ್, ತಾನಪ್ಪುದಕ್ಕೆ. ಸರ್ವಜ್ಞಂ ಸರ್ವಶಕ್ತಂ ಆ ದೈವಮಿರ್ಕೊಂ.
ಧೇಂ ತ ಧೇಂ ತ ಧೆರೆನಾ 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 ಧೆರೆನಾ.
ಧನ್ಯನ್ ನೀನ್ ಏಕಲವ್ಯನ್, ಧನ್ಯನೇ ದಿಟಂ. ಎನಿತೆನಿತೋ ಬಾಲರ್ಗಳನ್ ನಾನ್ ಕಂಡಿಹೆನ್, ಕಲಿಸಿಹೆನ್. ಕಾಣೆ ನಾನ್ ಶ್ರದ್ಧೆಯೋಳ್ ನಿನಗೆಣೆಯೆ ಇನ್ನೆವರಂ. ಎನ್ನ ಹಿರಿಮೆಯ ಎನಗೆ ತೋರ್ದೆ, ಗುರುಕೃಪ ಮಹಿಮೆಯನ್ ಲೋಕಕ್ಕೆ ಸಾರಿದೈ. ಗುರುತನವಿತ್ತೆ, ಮೇನ್ ಗುರುವಾದೆ. ಅಂದವನು ಬಂದಂದು ನಾನಿತ್ತುದಾದೊಡಂ ಏನ್? ಅಲ್ಪ ಅಲ್ಪದಿಂದೆತ್ತಪ್ಪ ಭೂಮಮಂ ಸಾಧಿಸಿರ್ಪನ್.
ಧೇನ
ಸವ್ಯಸಾಚಿಯ ಕರುಬು ಬರಿಯ ಕರುಬಲ್ತು ಭಯಮದಕ್ಕೆ. ಹೃದಯ ಕಾರಣಮಪ್ಪುದಾದೊಡಂ ಸಕಾರಣಂ.